ನೋಡ್ಕಂಟಿ, ಒಳ್ಳೆ ಕೆಲಸನೇ ಮಾಡಿಯ ನೋಡು. ನಾನು ಏಳು ಬಟ್ಟೆ ಬಿಚ್ಚಿದ್ದೆ, ನೀನು ಅವ್ನ ಬಟ್ಟೆ ಬಿಚ್ಚಿದ್ದು ಸರಿ ಹೋಯ್ತು. ಇಬ್ರು ಅಕ್ಕಪಕ್ಕ ಮಲಗಿಸಿವಿ. ಇವಾಗ ಐತಿ ಇವ್ರಿಬ್ರಿಗೂ.
ಅದೆಲ್ಲ ಸರಿ ಕಣಮ್ಮ, ಸರೋಜಮ್ಮ ಎಲ್ಲೋದ್ರು?
ಏ, ಯಾಕಿರೋದೇ ಮಂದಿ ಮನ್ಯಾಗ, ಅದಕ್ಕೆ ಹೋಗು, ನಾನೇ ನೋಡ್ಕಂತೀನಿ ಇವ್ರನ್ನ ಅಂತಂದಿನಿ, ಹೋದ್ರು.
ಬೆಳಗಾನ ಕುತ್ಕೊಳಕ್ಕಾಗುತ್ತಾ ನಿನ್ ಕೈಯಾಗ? ನಾನು ನೋಡ್ಕೊಂತೀನಿ, ಹೋಗು ಮನೆ ತಕ.
ಎದಕ್ಕ ಎದಕ್ ಕುಂತ್ಕಂತಿ? ಹಾ, ಹೆಣ್ಣೈತಿ ಅಲ್ಲೊಂದು, ಏನ್ ಗಂಡು ಹುಡುಗ ಅಲ್ಲ ಇರೋದು. ಸುಮ್ಮನೆ ಮುಚ್ಕೊಂಡು ಹೋಗೋದ್ ಕಲ್ತ್ಕ, ನಾನು ನೋಡ್ಕಂತೀನಿ.
ಸರಿ ಬಿಡಂಗೆ, ಅದಕ್ಕೆ ಯಾಕೆ ಬೈತಿ? ನಾನು ಹೋಯ್ತೀನಿ.
ಹ್ಞೂ, ಹೋಗು ಹೋಗು ಫಸ್ಟ್ ಇಲ್ಲಿಂದ.
ಅಪ್ಸರೆ ಗೊಂಬೆ ಥರ ಅವಳೆ, ಅವಳನ್ನ ಇನ್ನೊಬ್ಬನ ಬಿಟ್ಕೊಟ್ಟು ಹೋಗ್ಬೇಕು. ಥು, ನೋಡ್ತಿದ್ರೆ ಒಂಥರ ಐತಿ, ಹೆಂಗ್ ಬಿಟ್ಟು ಹೋಗೋದು?
ಏನ್ಲಾ ನಿಂತ್ಕೊಂಡು ವೈಕಂತಿದ್ದಿ? ಹೋಗು ಸುಮ್ಕ.
ಏನಿಲ್ಲ ಹಂಗೆ ಹುಷಾರು, ಯಾರು ಬಂದ್ಗಿನ್ಬಿಟ್ಟಾರು ಅಲ್ಲಿ ರಾಗಿ ಇದ್ರೊಳಕ ಜೋಳ ಜೋಳಕ ಹೊರಡ್ಬಿಡು, ಸರಿಯೇನಾ? ಗದ್ದೆ ಒಳಕ.
ಏನಂಗ್ ಗೊತ್ತೈತಿ, ಹೋಗ್ಲ ಸುಮ್ಕ, ಹೋಗು ಹೋಗು.
ನೋಡವಯ್ಯ, ಇವ್ರಿಬ್ರನ್ನ ಹೆಂಗ್ ಮಲಗಿಸಿದ್ರಿ ಬೇಸಿರ್ ಕಾಣಿಸೋದು ಚನ್ಗೊಳಗ, ಸರಿಯೇನಾ?
ಅಯ್ಯೋ ಅಲ್ಲ ಕಣಣ್ಣ, ಯಾರಣ್ಣ ಹಿಂಗ್ ಹೊಡೆದಿರೋರು ಕಾಲ್ಗ? ಅಯ್ಯೋ, ಅವ್ರಿಗೆ ಬರಬಾರ್ದು ಬರ್ತಾ ತಗ.
ಅದ್ ಯಾರು ಹೊಡೆದ್ರು ಅಂತ ಗೊತ್ತಿಲ್ಲ ಸೌಂದರ್ಯ ಅಕ್ಕ. ಕಾಲೇಟ್ ಮಾಡ್ಬಿಟ್ಟವ್ರೆ. ಇವತ್ತೇನಾರು ಮನೆ ಕರ್ಕೊಂಡು ಹೋಗ್ಬಿಟ್ರೆ ನಮ್ಮ ಅತ್ತೆ ಪಾಪ ಬೇಜಾರಾಗ್ಬಿಡ್ತಾಳೆ ಕಣ. ಅದಕ್ಕ ಶಾಂತಿ ಅಮ್ಮನೊಬ್ಳನೇ ಹೋಗಿ ಬರೋಗವ ಅಂದೆ. ರಾಜ ಬಂದ ಅಲ್ಗೆ, ಅದಕ್ಕ ಕರ್ಕೊಂಡು ಹೋಗಪ್ಪ ಅಂತಂದೆ. ಹ್ಞೂ ಕಣತ್ತೆ, ಕರ್ಕೊಂಡು ಹೋಯ್ತೀನಿ ಅಂತಂದ. ಇನ್ನ ಎಲ್ಲೋಯ್ತೋ, ಎಲ್ಲಿ ಹೋಗೋರೋ ಇಲ್ಲ, ಫೋನ್ ಹಚ್ಬೇಕು ಕಣ.
ಲಕ್ಷ್ಮಕ್ಕ ಲಕ್ಷ್ಮಕ್ಕ, ನಿನ್ನ ಹತ್ರ ಒಂದು ವಿಚಾರ ಮಾತಾಡ್ಬೇಕು ಕಣಕ್ಕ. ಏಯ್, ನೀನು ಅವ್ರ ಅಪ್ಪ ಅಮ್ಮಲೇ ಅಲ್ಲ, ಪುರೋಹಿಣಿಯವ್ರ ಅಪ್ಪ ಅಮ್ಮ ನೀನೇನೆ ಮಾತಾಡೋದು. ನಮ್ಮವ್ರ ಬಗ್ಗೆ ನಿನ್ಗೇನು ಗೊತ್ತೈತಿ? ಸುಮ್ಕೊಂಡ್ರು. ಓಹೋ ಹೋ, ಮಾತಾಡಕ್ ಬಂದ್ಬಿಡ್ತಾಳೆ.
ಅಕ್ಕ, ನನ್ ಗಂಡ ಒಂದಿನ ಸೂಸರಲ್ಲಿ ಕಣಕ, ಬೇಕಾದ್ರೆ ಮಾತಾಡು ಮಾಮ್ಯಾಗ. ಆತ ಕಾಲ್ ನೋವು ಅಂತವನ.
ಅಕ್ಕ, ಈ ವಿಚಾರ ಕೇಳಿದ್ರೆ ನೀನು ನಿಜವಾಗ್ಲೂ ಅದೇನು ಎತ್ತ ಅಂತ ವಿಚಾರಿಸ್ತಿ ಕಣಕ್ಕ. ಅಕ್ಕ, ನಿನ್ ಜೊತೆ ಒಂದೆರಡು ನಿಮಿಷ ಮಾತಾಡ್ಬೇಕು ಕಣಕ್ಕ.
ಮತ್ತೆ ಯಾಕೆ ಫೋನ್ ಮಾಡಕತ್ತಾಳ? ಯಾರು ಮಾತಾಡ್ಬೇಡ್ರಿ, ಒಂದ್ ನಿಮಿಷ ಹಂಗೆ ಇರಕ್ಕನ, ಮತ್ತೆ ಫೋನ್ ಮಾಡ್ತಾಳ.
ಹಲೋ ಹಲೋ.
ಹೇಳ್ರಿ ಅತ್ತೆ, ಏನ್ ಫೋನ್ ಹಚ್ಚಿರಿ?
ಅಲ್ಲ ಕಣವ, ಕತ್ಲೆ ಐತಲ್ಲ, ಶಾಂತಿ ಅವ್ವ ಇನ್ನೂ ಬಂದಿಲ್ಲಲ್ಲ, ಎದಕ್ಕ ಇವತ್ತು?
ಅಯ್ಯೋ, ಏನಂತ ಹೇಳಕತ್ತಿ? ಶಾಂತಿ ಯವ್ವ ಇನ್ನ ಬಂದಿಲ್ವಾ? ಅಯ್ಯೋ, ಆಗ್ಲೇ ಯವ್ವ ಮನೆ ತಕೋಯ್ತೀನಿ, ನೀನೊಂಚೂರು ಹೊರಕ್ ಹೋಗ್ಬೇಕಂದ್ರೆ ಹೋಗ್ ಬರೋಗವ ಅಂತ ಹೋದ್ಲು, ಇನ್ನ ಬಂದಿಲ್ಲತ್ತೆ.
ಓ ಮೇಡಮ್ ಅವರೇ, ಇದೆಲ್ಲ ಬಂಗಾರ ಮುಂದೆ ಕೆಲಸ. ನೋಡಿ ನೋಡಿ ಹೆಂಗ್ ಮಾಡ್ತಾವಳೆ ಅಮ್ಮ.
ಹೌದು ಕೃಷ್ಣಪುರೇ, ಅಯ್ಯೋ, ಈ ಅಮ್ಮ ಯಾವ ಥರ ಕೆಟ್ಟೋಳು ಯಪ್ಪ.
ಸರಿ ಕಣತ್ತೆ, ನಾನು ಈಗಲೇ ಬರ್ತೀನಿ ಇರು. ಚಿಕ್ಕ ಎಲ್ಲ ಹೋಗೋಣ, ಒಂದೆರಡು ದಿನ ಆಗುತ್ತಂತ ಬರೋದು. ನಾ ಬರ್ತೀನಿ ಇರತ್ತೆ, ಬರ್ತೀನಿ ಇರತ್ತೆ, ಇಲ್ಲೇ ಇದ್ದೆ ಬಂದೇ ಇರು.
ಹ್ಞೂ ಸರಿ, ಬರ ಬಾ ಲಕ್ಷ್ಮಿ ಬೇಗ, ಕತ್ಲೆ ಆಯ್ತು, ನಂಗೆ ಕೈ ಕಾಲೇ ಓಡಕತ್ತಿಲ್ಲ. ಅಯ್ಯೋ, ಶಾಂತಿ ಅಮ್ಮ ಎಲ್ಲೋದ್ಲೋ ಏನೋ.
ಹ್ಞೂ ಕಣತ್ತೆ, ಜಲ್ದಿ ಬರ್ತೀನಿ, ಜಲ್ದಿ ಬರ್ತೀನಿ. ಹುಡುಕು ಹುಡುಕು, ಅಲ್ಲಿ ತನಕ ಎಲ್ಲ ಅವಳ, ಎಲ್ಲಿ ಬಿಟ್ಟವಳ, ಎಲ್ಲಾರು ಹೋಗವಳ ಆ ಕಡೆ ಈ ಕಡೆ ನೋಡು, ಒಂಚೂರು ಬರ್ತೀನಿ. ಅಯ್ಯೋ ರೀ ರೀ, ಇಲ್ಲೇ ಇರು, ಬರ್ತೀನಿ ನಾನು.
ಯಾಕ ಲಕ್ಷ್ಮಿ, ಏನಾಯ್ತು? ಶಾಂತಿ ಅಮ್ಮನ ಬಗ್ಗೆ ಮಾತಾಡ್ತಿದ್ದೆ, ಏನಾಯ್ತು?
ಅಯ್ಯೋ, ಶಾಂತಿ ಎಲ್ಲೋದ್ಲು ಅಂತಾನೆ ಗೊತ್ತಿಲ್ಲ ಕಣ್ರಿ. ಮನೆಗೆ ಹೋಗು ಹೋಗಿಲ್ಲ ಅಂತ, ಎಲ್ಲೂ ಹೋಗಿಲ್ಲ ಅಂತ, ಎಲ್ಲೋದ್ಲು ಎಲ್ಲಿ ಬಿಟ್ಲು? ನಂಗೆ ಅದೇ ದಿಗ್ಲಾಗ್ಬಿಟ್ಟೈತಿ ನನ್ನ ಮಗಳು. ಅಯ್ಯೋ, ಎಲ್ಲೂ ಹೋದವಳಲ್ಲ ಬಿಟ್ಟೋಳಲ್ಲ, ಇಷ್ಟೊತ್ತಾದ್ರೂ ಅಟ್ಟಿ ತಕ ಹೋಗಿಲ್ವಂತೆ. ಎಲ್ಲಾರ ಮನೆ ತಾವು ಕೇಳ್ಕೊಂಡು ಹೋಯ್ತೀನಿ ಇರು.
ಲಕ್ಷ್ಮಕ್ಕ ಲಕ್ಷ್ಮಕ್ಕ, ನಾವು ಬರ್ತೀವಿ ಕಣಕ್ಕ, ನಾನು ಬರ್ತೀನಿ.
ಸರಿ ಬರ್ರಕ್ಕ. ಅಕ್ಕ ಅಕ್ಕ ಬರ್ರಿ. ಅಯ್ಯೋ ನನ್ನ ಮಗಳು, ನನ್ಗ ಜೀವನೇ ಅವಳಕ್ಕ. ಅಯ್ಯೋ ನನ್ನ ಮಗಳು.
ಸೌಂದರ್ಯಕ್ಕ, ಸೌಂದರ್ಯಕ್ಕ, ಪುರೋಹಿಣಿ ಬಂದ್ರ ಒಂಚೂರು ಅವ್ರ ಅಪ್ಪನ್ ನೋಡ್ಕೊಂತ ಹೇಳಕ್ಕ. ಬರ್ತೀನಿ ಒಂಚೂರು, ಒಂದೆರಡು ದಿನ ಅಷ್ಟೇ ಕಣಕ್ಕ. ನಮ್ಮ ಅತ್ತೆಗೇನಾರು ವಿಚಾರ ಗೊತ್ತಾಗ್ಬಿಟ್ರೆ ಏನಾರು ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಡ್ತಾಳೆ. ಮಗಂಗೆ ಹಿಂಗ ಆಗೈತೆ ಅಂತ ಗೊತ್ತಾಗ್ಬಿಟ್ರೆ ಒಂಚೂರು ನೋಡ್ಕಕ್ಕ.
ಅಯ್ಯೋ, ಫಸ್ಟು ನಿನ್ನ ಮಗಳು ಎಲ್ಲಿ ಹೋಗೋಳೆ ಹೋಗಿ ನೋಡೋಗು ಲಕ್ಷ್ಮಿ. ಆಮ್ಯಾಗ ಬೇಕಾರ ಇದ್ರ ಚಿಂತೆ ಮಾಡುವಂತೆ, ನಿನ್ನ ಗಂಡಂದೇನು ಯೋಚನೆ ಮಾಡಬೇಡ. ಅಯ್ಯೋ, ನಿನ್ನ ಗಂಡ ನಂಗ ಅಣ್ಣಿದ್ದಂಗ ತಮ್ಮಿದ್ದಂಗ ಬೇಸ್ ನೋಡ್ಕೊಂತೀವಿ ಹೋಗು.
ಸರಿ ಕಣಕ್ಕ, ನಾನು ಪುರೋಹಿಣಿಯವ್ರ ಅಪ್ಪ ಅಮ್ಮ ಇವರೆಲ್ಲ ಹೋಗಿ ಹುಡಿಕೊಂಡ್ ಬರ್ತೀವಿ. ಅಯ್ಯೋ, ನನ್ನ ಮಗಳು ಮನೆ ಕಾಣ್ದೇ ಇರತ್ಕ ನನ್ಗ. ನಮ್ಮವ್ವ ಬೇರೆ ಫೋನ್ ಹಚ್ಚಾಳ, ನಮ್ಮತ್ತೆ ಕಾಣಕತ್ತಿಲ್ಲ ಅಂತೇಳಿ. ಎಲ್ಲೋದ್ಲು ಎಲ್ಬಿಟ್ಲು ನೋಡ್ಕೊಂಡ್ ಬರ್ತೀನಿ ಒಂಚೂರು.
ಲಕ್ಷ್ಮಿ, ಲಕ್ಷ್ಮಿ, ಹಂಗೆ ಸಿಂಗಾರಮ್ಮನ ಮನೆ ಹತ್ರ ಹೋಗೋಗು. ಅಲ್ಲೆಲ್ಲಾರು ರಾಜನ್ ಜೊತೆಗೆ ನಾನು ಮಾತಾಡ್ಕೊಂಡು ಕುಂತಿರ್ತಾಳ, ಇನ್ನೆಲ್ಲೋ ಹೋಯ್ತಾಳ ಆಕೆ.
ಹ್ಞೂ, ಸರಿ ರೀ, ಸರಿ ರೀ, ಆಯ್ತು. ರಾಜರ ಮನೆ ತಕ ಹೋಗಿ ಹಂಗ ಹೋಯ್ತೀನಿ. ಅಯ್ಯೋ ಮಗಳೇ, ಎಲ್ಲೋದೆ ಮಗಳೇ ನೀನು?
ಅಣ್ಣ, ಅಣ್ಣ, ರಾಜನ್ ಜೊತೆಗ ಸಿಂಗಾರಮ್ಮನ ಮಗನ ಜೊತೆ ಇರೋದು ಮಾತಾಡೋದು ಸಿಂಗಾರಮ್ಮವ್ರಿಗೆಲ್ಲ ಗೊತ್ತಾ?
ಹ್ಞೂ ಕಣಕಯ್ಯ, ಅವರಿಬ್ರು ಬೇಸು ಒಳ್ಳೆ ಗೆಳೆಯ ಗೆಳತಿ. ಅದಕ್ಕೆ ಸಾವುಕಾರರು ಹಂಗುವ ಮದುವೆ ಮಾಡ್ಬಿಡುಮ ಅಂತಂದ್ರು. ನಾವೇ ಬೇಡ, ಇನ್ನ ಓದ್ಲಿ ಹುಡುಗರು, ಈಗ ಸೆಕೆಂಡ್ PU ಓದಕತ್ತಾರ ಅಂತಂದಿದ್ಮೋ. ಏನ್ ಮಾಡ್ತಿ?
ಅಯ್ಯೋ, ಅಕ್ಕ, ಎಲ್ಲಿ ಹುಡ್ಕಿದ್ರು ಸಿಕ್ತಿಲ್ವಲ್ರಕ್ಕ ನನ್ ಮಗಳು. 8 ಗಂಟೆ ಆಯ್ತಾ ಬಂತು, ಕತ್ಲೆ ಬೇರೆ ಆಗಕತ್ತೈತಿ. ನನ್ ಮಗಳು ಎಲ್ಲೋದ್ಲೋ ಬಿಟ್ಲು, ಅಯ್ಯೋ.
ಲಕ್ಷ್ಮಕ್ಕಯ್ಯ, ನಿನ್ನ ಹತ್ರ ಒಂದು ಮಾತು ಕೇಳ್ಬೇಕಕ್ಕ. ಹೇಳ್ಬಿಡ್ತೀನಿ ಕೇಳ್ಕೊಂಬಿಡಕ್ಕ, ಇಲ್ಲ ಅಂದ್ರೆ ನಿನ್ನ ಜೀವನನೇ ಹಾಳಾಗ್ಬಿಡುತ್ತಕ್ಕ. ನಿನ್ನ ಗಂಡನ ಕಾಲು ಓಡಿಸಿರೋರು ಯಾರು ಎಲ್ಲ ನಮಗೆ ಗೊತ್ತಕ್ಕ.
ಏನು ಏನು, ನನ್ ಗಂಡನ್ ಕಾಲ್ ಮುರ್ಸಿರೋದು ಯಾರು ಎಲ್ಲ ಗೊತ್ತಾ ನಿಮ್ಗ? ಏ ಹೇಳ್ರಿ ಹೇಳ್ರಿ, ಯಾರು ಯಾರು?
ಲಕ್ಷ್ಮಕ್ಕಯ್ಯ, ನಿಮ್ಮ ಹತ್ರ ಇವತ್ತು ದಿಟ ಹೇಳ್ಬಿಡ್ತೀನಿ ಕೇಳ್ರಿ. ಇವತ್ತು ನಾವೇನಂದ್ರ ನಾವು ಪುರೋಹಿಣಿಯವ್ರ ಅಪ್ಪ ಅಮ್ಮ ಅಲ್ಲ, ನಾವಿಬ್ರು ಕಾನ್ಸ್ಟೇಬಲ್ಸು.
ಇದೇನಪ್ಪ ಇದು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿದ್ದೀರಾ ನೀವಿಬ್ರು ಪೊಲೀಸ?
ಹೌದು ಕಣಕಯ್ಯ, ನಾವಿಬ್ರು ನಿಷ್ಠಾವಂತ ಪೊಲೀಸರು. ಅಲ್ಲಿ ನರಸಿಂಹ ಅಂತ ಬಂದಿದ್ದಿಲ್ಲ ಒಬ್ಬ, ಆತ ಸಿಂಗಾರಮ್ಮನ ಥರ ಇರೋರು. ಅವರು ಬಂಗಾರಮ್ಮನು ಅವರು ಗಂಡ ಹೆಂಡ್ತಿರು. ಆ ಗಂಡ ಹೆಂಡ್ತಿ. ಅದಕ್ಕೆ ಅವರು ಆವಯ್ಯ ಬಂದು ನನ್ನೇನೆ ಹಂಗೆ ಹಿಂಗೆ ಅಂತ ಹೇಳಿ ಸಿಂಗಾರಮ್ಮನ ಬಿಡ್ಸ್ಕೊಂಬಂದಿದ್ದ ಅವನೇನೆ. ಅವರಿಬ್ರು ಗಂಡ ಹೆಂಡ್ತಿರು ಹೊರಗಡೆ ನಿಂತ್ಕೊಂಡು ಮಾತಾಡೋದನ್ನ ನಾನು ಕೇಳಿಸ್ಕೊಂಡಿದ್ದೀನಿ ಕಣಕ್ಕ.
ಅಯ್ಯೋ ಅಯ್ಯೋ, ನೀವೇನ್ರಕ್ಕ ಹೇಳ್ತಿರೋದು? ದಿಟ ಏನಕ್ಕ? ಅಯ್ಯಪ್ಪ, ಪೊಲೀಸರ ನೀವು? ಅಯ್ಯೋ, ನೀವೇನ್ ಮೇಡಮ್ ಹೇಳ್ತಿರೋದು?
ಹ್ಞೂ ಮೇಡಮ್, ಇದನ್ನ ನಾವು ಪೊಲೀಸ್ ಬಟ್ಟೆ ಹಾಕೊಂಬಂದು ಹೇಳಕತ್ತಿಲ್ಲ. ನಾವು ಕಲ್ಲರ್ ಬಟ್ಟೆ ಹಾಕೊಂಡು ನಾವು ಎಲ್ಲರಂತಾನೆ ನಿಷ್ಠಾವಂತರಾಗಿರ್ಬೇಕು ಅಂತೇಳಿ ನಿಮ್ಮ ಹತ್ರ ಬಂದು ಹೇಳ್ತಿರೋದು. ಇವ್ರ ಹೆಸರು, ಇವ್ರು ನನ್ನ ಗಂಡ ಅಲ್ಲ, ಇವ್ರ ಹೆಸರು ಕೃಷ್ಣಪ್ಪ ಕಾನ್ಸ್ಟೇಬಲ್ ಅಂತೇಳಿ. ಇವರು ಸಿಟ್ ಆಫೀಸರು. ಆದರೆ ಇವ್ರಿಗೆ ಈ ಥರ ದ್ರೋಹ ಮಾಡಿಬಿಟ್ರು ಎಲ್ಲರೂ ಸೇರ್ಕೊಂಡು. ಒಳ್ಳೆ ಆಫೀಸರ್ಗೆ ಬೆಲೆ ಇಲ್ಲ. ಅದಕ್ಕೇನೆ ಆ ಸಿಂಗಾರಮ್ಮನ ಜಾಗದಲ್ಲಿ ಇರೋದು ಅವರು ಬಂಗಾರಮ್ಮ, ಸಿಂಗಾರಮ್ಮ ಅಲ್ಲ.
ಏನು, ನಮ್ ಸಿಂಗಾರಮ್ಮನ್ ಜಾಗದಲ್ಲಿ ಬಂಗಾರಮ್ಮ ಬಂದ್ ಕೂತಾಳ? ಅಯ್ಯೋ, ಅವಳು ಬಂಗಾರಮ್ಮ. ಈ ನಾವೇ ಒದ್ದಿ ಹೊರ್ಗಾಕಿದವಳನ್ನ. ಆಕೆ ನಮ್ಮನೆ ತಿರ್ಗಾ ನಮ್ ಸಾವುಕಾರ ಮನೆ ಬಂದವಳ.
ಹೌದು ಕಣಕಯ್ಯ, ಈ ವಿಚಾರನ ನೆನೆ ಎಲ್ಲ ಹೇಳ್ಬೇಕು ಅನ್ಕೊಂಡ್ ಬಂದು ನಾವು. ನೀವು ಆ ಹುಡುಗ ಪುರ್ಸಿಗೆ ಹೊಡೆದಿದ್ ನೋಡಿ ನಮಗೆ ಬದ್ದಿಗ್ಲಾಗಿ ಹೇಳೋದೇನು ಸುಮ್ಮನಾದು. ಇವತ್ತು ನಿನ್ನ ಮಗಳು ಕಳುವಾಗಿರೋದಕ್ಕೂ ಅವರೇ ಕಾರಣ ಆಗಿರ್ತಾರೆ. ಬೇಕಾದ್ರೆ ಅವ್ರ ಮನೆ ಹತ್ರ ಹೋಗಿ ಕೇಳಿ, ಅವರೇ ಏನಾರು ಕಿತಾಪತಿ ಮಾಡಿರ್ತಾರ.
ಏನು, ಈ ಬಂಗಾರಮ್ಮ ಸಿಂಗಾರಮ್ಮನ? ಸಿಂಗಾರಮ್ಮನ್ ತರ ಬಟ್ಟೆ ಹಾಕೊಂಡ್ ಬಂದಾಳ ನಮ್ ಸಿಂಗಾರಮ್ಮನ್ ತರ.
ಏ, ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ. ಇವಳು ಬಂಗಾರಮ್ಮ ಅಂತ ಗೊತ್ತಾದ್ಮ್ಯಾಗ ಇವತ್ತ ಒಂದ್ ತಿಥಿ ಕಾಣಿಸೇ ಕಾಣಿಸ್ತೀನಿ.
ಅಯ್ಯೋ ಅಕ್ಕ ಅಕ್ಕ, ಹಂಗೇನಾರು ಮಾಡಕ್ ಹೋಗ್ಬಿಟ್ಟಿರಾ? ಫಸ್ಟು ನಿಮ್ಮ ಮಗಳೂ ಮತ್ತೆ ಆ ಅವರು ಸಿಂಗಾರಮ್ಮ ಇದಾರಲ್ಲ, ಅವರನ್ನು ಕಾಪಾಡ್ಕೊಳ್ಳಿ. ಅವನು ನರಸಿಂಹ ಅಂತ ಬಂದಿದ್ನಲ್ಲ, ಅವನು ಈ ಬಂಗಾರಮ್ಮನ ಗಂಡನೇ. ನಮ್ಮ ಪೊಲೀಸ್ ಸ್ಟೇಷನ್ ಮುಂದೆ ನಿಂತ್ಕೊಂಡು ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ ಮಾತಾಡ್ರನ್ನ. ಇವರೆಲ್ಲ ದುಡ್ಡಿಡೋರು ಅಕ್ಕ, ನೀನು ಆಸ್ತಿ ಹೊಡಿಬೇಕು ಅಂತ ಬಂದಿದ್ದಾರೆ. ನಾಳೆ ದಿನ ನಿನ್ನ ಜಮೀನು ಕಣ್ಣಾಕ್ತಾರೆ ನೋಡಿ ಇವರು.
ಬುಡಿ ಮೇಡಮ್ ಅವರೇ, ಇಷ್ಟ ಹೇಳಿದ್ರಲ್ಲ ಬುಡಿ. ಇನ್ನೈತೆ ಸಿಂಗಾರಮ್ಮಂಗ, ಆ ಸಿಂಗಾರಮ್ಮನ ರೂಪದಲ್ಲಿರೋ ಬಂಗಾರಮ್ಮಂಗ ಒಂದ್ ಗತಿ ಕಾಣಿಸೇ ಕಾಣಿಸ್ತೀನಿ. ನಮ್ ಸಿಂಗಾರಮ್ಮನ್ನ ನಾ ಕರ್ಕೊಂಡ್ ಬಂದೇ ಬರ್ತೀನಿ, ಬಿಡಕ್ಕಿಲ್ಲ ಮಾತ್ರ.
ಅಯ್ಯೋ ಮೇಡಮ್ ಅವರೇ, ಇದರಿಂದ ನಮಗೆ ನಿಮಗೆ ಎಲ್ಲರಿಗೂ ಪ್ರಾಣ ಕಾಪತ್ತಿದೆ. ಹೇಗಾದ್ರೂ ಮಾಡಿ ಬಂಗಾರಮ್ಮನ ರೂಪದಲ್ಲಿರೋ ಸಿಂಗಾರಮ್ಮನ್ನ ಒದ್ದೋಡಿಸ್ಬೇಕು. ಮತ್ತೆ ಸಿಂಗಾರಮ್ಮ ಅಲ್ಲಿ ಇರೋದು ಇದ್ರಲ್ಲ, ಪಾಪ ಅವ್ರನ್ನ ಕೊಡಕ್ಕಿದಾರಲ್ಲ, ಎಲ್ಲಿ ಕೊಡಕ್ಕಿದಾರೆ ತಿಳ್ಕೊಂಡು ಕರ್ಕೊಂಡ್ ಬರಲೇಬೇಕು ಮೇಡಮ್.
ಫಸ್ಟು ನನ್ನ ಮಗಳನ್ನ ಕರ್ಕೊಂಡ್ ಬರ್ತೀನಿ, ಎಲ್ಲವಳೆ ಅಂತೇಳಿ. ಆಮ್ಯಾಗಲ್ಲ ಇರೋದು. ನಮ್ಮ ಅತ್ತೆ ಹತ್ರ ಕೇಳೋಣ ಅನ್ಕೊಂಬಂದೆ, ನಮ್ಮ ಅತ್ತೆ ನೋವು ಕೊಟ್ಟಂಗಾಗುತ್ತೆ. ನಡೀರಿ, ಆ ಸಿಂಗಾರಮ್ಮನ ಮನೆ ಹತ್ರನೇ ಹೋಗೋಣ. ಅಯ್ಯಮ್ಮನ್ಗೆ ಮಾತಾಡಿ ಹೋಗಿ ಕರ್ಕೊಂಬಂದ್ರೆ ಆಯ್ತು.
ಅಕ್ಕ, ಒಂದೆರಡು ದಿನ ನಾವು ಇಲ್ಲೇ ಇರ್ತೀವಿ. ನಮಗೆ ಆ ಸಿಂಗಾರಮ್ಮ ಸ್ವಲ್ಪ ಮನೆಗೆ ಬರೋವರೆಗೂ ಈ ವಿಚಾರನ ನಾನು ಪೊಲೀಸು ಅಂತ ಯಾರಿಗೂ ಹೇಳಕ್ ಹೋಗ್ಬೇಡಿ.
ಅಯ್ಯೋ ಮೇಡಮ್ ಅವರೇ, ನೀವು ನಮ್ಗೆ ಎಷ್ಟು ಒಳ್ಳೇದ್ ಮಾಡಕತ್ತೀರ, ಎಲ್ಲಾನು ಹೇಳಕತ್ತೀರ. ನೀವು ಬಡವ್ರ್ಗ ಹೆಲ್ಪ್ ಮಾಡ್ಬೇಕು ಅನ್ಕೊಂಬಂದಿರ. ನಾವ್ ಯಾಕಂದ್ರೆ ಮೇಡಮ್ ಅವರೇ ನಿಮ್ಗೆ ದ್ರೋಹ ಬಗಿಲಿ? ಪುರೋಹಿಣಿ ಸುಂದರ ನಿಮ್ಗೆ ದೇವ್ರಂತ ಮಕ್ಕಳು ಅಳಿಯ ಅಂತ ಹೇಳ್ಕೊಂಬೋದು. ಅವ್ರ ಮನೆಗೆ ಬಂದಿರಾ ಅಂದ್ರ ನಾನು ಸಪೋರ್ಟಾಗಿ ನಿಂತ್ಕೊಂತೀನಿ. ಸೌಂದರ್ಯಕ್ಕನ ಜೊತೆ ನಾನು ಮಾತಾಡ್ತೀನಿ. ಇವ್ರು ನಮ್ಮ ಕಡೆಯವರೇ, ಸುಮ್ಮನೆ ಒಂದೆರಡು ದಿನ ತಂದಿರ್ತೀನಿ ಅಂತೇಳಿ ಬೇಸ್ ನೋಡ್ಕೊಂತಾರ. ಫಸ್ಟು ಅವ್ರನ್ನ ಕಂಡಿಡಿಯೋಣ ನಡೀರಿ.
ನಿಮ್ಮ ಮಗಳು ಸಿಗ್ತದೆ ಸಿಗ್ತಾಳೆ ಬಿಡಿ ಮೇಡಮ್ ಅವರೇ, ಎದಕ್ ತಲೆ ಕೆಡ್ಸ್ಕೊಂತೀರಾ?
ಸಿಗ್ಬೇಕು, ಸಿಗ್ದಂಗೆ ಎಲ್ಲೋಯ್ತಾಳ ಈ ಸಿಂಗಾರಮ್ಮ, ಈ ಬಂಗಾರಮ್ಮ. ಸಿಂಗಾರಮ್ಮನ ರೂಪದಲ್ಲಿರ ಈ ಬಂಗಾರಮ್ಮ ನನ್ನ ಮಗಳನ್ನ ಏನು ಮಾಡೋಕ್ಕಾಗಕ್ಕಿಲ್ಲ. ಬನ್ನಿ ತೋರಿಸ್ತೀನಿ. ಅಲ್ಲೇ ಎಲ್ಲಾರು ಇರ್ತಾಳೆ, ಎಲ್ಲಾರು ಕುಡಕ್ಕಿರ್ತಾಳೆ, ಗೊತ್ತಾಗುತ್ತೆ, ಬನ್ನಿ.
ಹೆಂಗೋ ಮೇಡಮ್ ಅವರೇ, ನೀವು ನಮ್ಮ ಮಾತು ನಂಬಲ್ಲ ಅನ್ಕೊಂಡಿದೆ, ಹೆಂಗೋ ನಂಬ್ಕೊಂಡ್ರಲ್ಲ. ಬನ್ನಿ, ಫಸ್ಟು ಆ ಸಿಂಗಾರಮ್ಮನ ಮನೆಗೆ ಹೋಗೋಣ ಬನ್ನಿ. ಆ ಬಂಗಾರಮ್ಮ, ಸಿಂಗಾರಮ್ಮನ ರೂಪದಲ್ಲಿ ಆ ಬಂಗಾರಮ್ಮನೆ ಎಲ್ಲೋ ಏನೋ ಮಾಡಿರ್ತಾಳೆ, ಬನ್ನಿ.
ಹ್ಞೂ ನಡೀರಿ ನಡೀರಿ ಹೋಗೋಣ.
ಅದೆಲ್ಲ ಕಣಕ್ ಸರಿ ಕಣಕ, ರಾಜ ಎಲ್ಲೋದ? ರಾಜ ಬೆಳಿಗ್ಗೆಯಿಂದನೂ ಕಾಣಕತ್ತಿಲ್ಲ. ನನಗೂ ಅದೇ ಗೊತ್ತಾಗತ್ತಿಲ್ಲ ರಾಜ ಎಲ್ಲೋದ ಅಂತೇಳಿ. ಬೆಳಿಗ್ಗೆಯಿಂದನೂ ಹುಡುಕಕತ್ತಾನೆ, ಈ ಮನೆಯಾಗ ಎಲ್ಲೂ ಇಲ್ಲ, ಹೊರಕ್ಕೂ ಇಲ್ಲ. ಹುಡುಗರಾರು ಬಂದು ಹೇಳೋರು ಕರೆಯೋರು, ಮನೆ ಹತ್ರ ಬಂದು ಹೋಗ್ತಿದ್ದ, ಎದಕ್ಕೂ ಕಾಣ್ತಿಲ್ಲಲ್ಲ ಇವತ್ತು. ಅಕ್ಕ ಒಂಚೂರು ಹುಷಾರಾಗಿರಕ, ಎದಕ್ಕಂದ್ರೆ ಲಕ್ಷ್ಮಿ ಮಗಳ ಜೊತೆ ಭಾಳ ಸುತ್ತಾಡಕತ್ತಾನ. ಫಸ್ಟು ರುಕ್ಮಿಣಿನ ಕರ್ಸ್ಬಿಡು. ಏ ಆ ಲಕ್ಷ್ಮಿ ಮಗಳು ನಮ್ಮ ರಾಜನ್ ತಕ್ಕ ಸುಳಿಯಕ್ ಬಿಡಕ್ಕೆ ಇಲ್ಲ. ರುಕ್ಮಿಣಿನ ಇವತ್ತೇ ಬರಲಿ, ರುಕ್ಮಿಣಿ ಬಂದೇ ಬರ್ತಾಳ. ಬಂದಾಗ ತಾನೇ ಅವನಿಗೂ ಅವಳಿಗೂ ಒಂದು ವಾರಕ್ಕೆ ಮದುವೆ ಮಾಡಿಸ್ಬಿಡ್ತೀನಿ ಕಣ. ಹ್ಞೂ ಕಣಕಯ್ಯ, ನಾ ಏನು ಹೇಳಿದ್ದು ಅದೇ, ರುಕ್ಮಿಣಿಗೂ ರಾಜನ್ಗೂ ಮದುವೆ ಮಾಡ್ಬಿಡು, ಬೇಸಿರ್ತಾರ. ಇಲ್ಲ ಅಂದ್ರ ಹೆಂಗಾರು ಮಾಡಿ ಹಾಳು ಮಾಡ್ಬಿಡ್ತಾಳೆ ಅವಳು, ಲಕ್ಷ್ಮಿ ಮಗಳು ಬೇಸಿಲ್ಲ. ನೋಡಿದ್ರ ಲಕ್ಷ್ಮಿ ಅಕ್ಕ, ಅವಳು ಸುದ್ದನುವೆ ಅವರು ಹೆಂಗಿದ್ದಾರೆ ಅಂತೇಳಿ ಬರೀ ಎಲ್ಲ ಮನೆ ಆಳ್ರೆ ಕಣಕ್ಕ ಇವರಿಬ್ರುವೆ.
ಓಹೋ, ಏನಮ್ಮರೇ, ಆ ಸುಧನ್ನ ಮೇಲ್ ಕೂರ್ಸ್ಕೊಂಡೇನೋ ಡಿಸ್ಕಸ್ ಮಾಡ್ತಿದ್ದೀರಾ?
ಲಕ್ಷ್ಮಿ ಬಂದ್ಲಾ?
ಇದ್ಯಾಕೆ ಸುಧಾ ನನ್ನ ನೋಡಿ ಕೆಳಗ್ ಕುತ್ಕತೀಯ? ಕುಂದ್ರು, ಅಮ್ಮೋರ್ ಪಕ್ಕ ಕುಂತಿದ್ದಲ್ಲ.
ಅದು ಅದು ಅಕ್ಕ, ಅಯ್ಯೋ ನೀನು ಕೆಲಸದೊಳಲ್ವಾ ಒಂದೇ ಥರ ಅನ್ಕಂದೇಳಿ ಅಮ್ಮರ ಕೂರ್ಸ್ಕೊಂಡಿದ್ದಕ್ಕ. ಇದೇನಪ್ಪ ಇವಳು ನನಗೆ ತಂದಿಡ್ತಾವಳೆ.
ಏ ಅದೆಂಗೆ ಅನ್ಬಿಡ್ತಾರೆ ಸುಧಾ, ಅಮ್ಮೋರ್ಗೆ ನೀನ್ ಕಂಡ್ರೆ ಆಗೋದೇ ಇಲ್ಲ, ಅದೆಂಗ್ ಪಕ್ಕದಲ್ಲಿ ಕುಂದ್ರಸ್ಕೊಂತಾರ? ಅಯ್ಯಯ್ಯೋ.
ಏ ಅದು ಲಕ್ಷ್ಮಿ, ನಾನು ಎಲ್ಲೋ ನಿದ್ದೆಗೆ ಹೋಗ್ಬಿಟ್ಟಿನಿ, ಬಂದು ಕುತ್ಕೊಂಡು ನಾಟಕ ಮಾಡಕತ್ತಾಳೆ ಕಣ. ನಾನೇ ಕಳ್ಳನ ಪಕ್ಕದಲ್ಲಿ ಕುಂದ್ರಿಸ್ಕಲ್ಲಿ ಹೇಳು.
ಅಲ್ಲ ಕಣಮ್ಮೋರೆ, ಬೇಸ್ ಮಾತಾಡಕತ್ತೀರಂಗಿದ್ರಿ.
ಎಲ್ ಕುಂತಿದ್ಲು ಅವಳು ಬಂದು?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching.